ಹಲೋ ರೇವನ್, ನಾನು ತೋರ್ತೋರ್. ಬಿಗ್ ಬಾಸ್ ಕಡೆಯಿಂದ ನೀವು ನೋಡ್ತಾ ಇರ್ತೀರ, ಎಲ್ಲ ರೀತಿಯ ಒಂದು ಕಾಂಟ್ರವರ್ಸಿಗಳನ್ನು ಮಾಡ್ಕೊಳ್ತಾನೆ ಇರ್ತಾರೆ. ಅದೇ ರೀತಿಯೇ ಈಗ ತಮಿಳು ಬಿಗ್ ಬಾಸ್ನಲ್ಲಿ ಒಂದು ಕಾಂಟ್ರವರ್ಸಿ ಆಗಿದೆ. ಅದ್ರ ಬಗ್ಗೆ ಸಾಕಷ್ಟು ಜನ ವಿಡಿಯೋ ಮಾಡಿದ್ದಾರೆ. ಅಷ್ಟಲ್ಲದೆ ಅದ್ರ ಬಗ್ಗೆ ಇನ್ನೂ ಸಾಕಷ್ಟು ಜನರಿಗೆ ಗೊತ್ತಿಲ್ಲ. ಅದು ಏನು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಯಾಕಂದರೆ ತಮಿಳು ಬಿಗ್ ಬಾಸ್ನಲ್ಲಿ ಒಂದು ರೆಡ್ ಕಾರ್ಡ್ ದರ್ಶನವನ್ನು ಮಾಡಿರ್ತಾರೆ. ಆ ವಿಚಾರವಾಗಿ ಸಾಕಷ್ಟು ಜನರಿಗೆ ಇದ್ರ ಬಗ್ಗೆ ಯಾಕೆ ಮಾಡಿದ್ದಾರೆ, ಇದರಿಂದ ಏನಾಗುತ್ತೆ ಅನ್ನುವಂತಹ ಸಾಕಷ್ಟು ಕುತೂಹಲ ಇರುತ್ತೆ. ನಮ್ಮ ಕನ್ನಡದಲ್ಲೂ ಕೂಡ ಈ ರೀತಿ ಆದರೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಎಲ್ಲ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಈ ಘಟನೆ ನಡೀತಿದ್ದು ತಮಿಳು ಬಿಗ್ ಬಾಸ್ನಲ್ಲಿ. ಇದನ್ನು ವಿಜಯ್ ಸೇತುಪತಿ ಅವರು ಹೋಸ್ಟ್ ಮಾಡ್ತಾರೆ. ತಮಿಳು ಬಿಗ್ ಬಾಸನ್ನು ವಿಜಯ್ ಸೇತುಪತಿ ಅವರು ಹೋಸ್ಟ್ ಮಾಡ್ತಾರೆ. ತಮಿಳುನಾಡಿನಲ್ಲಿ ಏನಾಗಿರುತ್ತೆ ಅಂದರೆ, ಬಿಗ್ ಬಾಸ್ ಶೋನಲ್ಲಿ ಬಿಗ್ ಬಾಸ್ ಸ್ಪರ್ಧಿಗಳಾದ ವಿಜಯ್ ಪಾರು ಮತ್ತು ಕಮರುದ್ದೀನ್ ಎನ್ನುವಂತಹ ಇಬ್ಬರು ಸ್ಪರ್ಧಿಗಳೇನು ಮಾಡ್ತಾರೆ, ತಮ್ಮ ಜೊತೆ ಆಡ್ತಿದ್ದಂತಹ ಸಹಸ್ಪರ್ಧಿಯನ್ನು, ಅಂದರೆ ಸ್ಯಾಂಡ್ರಾ ಅನ್ನುವಂತಹ ಸಹಸ್ಪರ್ಧಿಯನ್ನು ಅವರು ತಮ್ಮ ಒಂದು ಟಾಸ್ಕ್ನಲ್ಲಿ ಕಾರಿಂದ ಹೊರ ನೂಕಿರ್ತಾರೆ. ಈ ವಿಚಾರವಾಗಿ ದೊಡ್ಡ ಸಂಚಲನ ಆಗಿರುತ್ತೆ. ಅದು ಎಷ್ಟರ ಮಟ್ಟಿಗೆ ಅಂದರೆ, ತಮಿಳು ಆಡಿಯನ್ಸ್ ಎಲ್ಲರೂ ಕೂಡ ಇವರು ಇಬ್ಬರು ಕೂಡ ಮನೆಯಿಂದ ಎವಿಕ್ಟ್ ಆಗಿದ್ದಾರೆ ಅಂತ ಗೊತ್ತಾದ ತಕ್ಷಣ ದೊಡ್ಡ ಆರ್ ಸಿ ಬಿ ಕಪ್ ಗೆದ್ದಿರ್ತಾರಲ್ಲ ಆ ರೀತಿ ಸೆಲೆಬ್ರೇಷನನ್ನು ಮಾಡಿರ್ತಾರೆ. ಅಷ್ಟು ದೊಡ್ಡ ಮಟ್ಟಿಗೆ ಸೆಲೆಬ್ರೇಷನನ್ನು ತಮಿಳುನಾಡು ಫುಲ್ ಜನ ಮಾಡಿರ್ತಾರೆ. ಅಷ್ಟೇ ಅಲ್ಲದೆ ವಿಜಯ್ ಸೇತುಪತಿಗೆ ಈ ವಿಚಾರವನ್ನು ಕ್ಲಿಯರಾಗಿ ಇಶ್ಯೂ ತಗೊಂಡಿಲ್ಲ ಅಂದರೆ, ಇದನ್ನು ಗಟ್ಟಿ ನಿರ್ಧಾರದಿಂದ ತಗೊಂಡಿಲ್ಲ ಅಂತ ಹೇಳ್ಕೊಂಡು ವಿಜಯ್ ಸೇತುಪತಿ ಮೇಲೆ ತುಂಬ ದೊಡ್ಡ ಆರೋಪಗಳನ್ನು ಮಾಡ್ತಾಯಿದ್ರು. ಆದರೆ ಈ ನಿರ್ಧಾರವನ್ನು ಅವರಿಬ್ಬರಿಗೆ ರೆಡ್ ಕಾರ್ಡ್ ದರ್ಶನ ಮಾಡಿದ ತಕ್ಷಣ ಇವರು ವಿಜಯ್ ಸೇತುಪತಿಗೆ ಇನ್ನೊಂದು ಲೆವೆಲ್ಗೆ ಕ್ರೇಜನ್ನು ಹುಟ್ಕೊಡ್ಸ್ಕೊಡ್ತಾರೆ. ಅಷ್ಟೇ ಅಲ್ಲದೆ ಅಷ್ಟಕ್ಕೂ ಈ ರೆಡ್ ಕಾರ್ಡ್ ಅಂದರೆ ಏನು, ಅಲ್ಲಿ ಆಗಿದ್ದಾದ್ರೆ ಏನು ಅಂತ ನೋಡ್ತಾ ಹೋದರೆ, ಏನಂದರೆ ಒಂದು ಬಿಗ್ ಬಾಸ್ ಈಗೇನು ಮುಗಿತಾ ಬಂದು ಸುಮಾರು ನೂರು ದಿನ ಆಟದಲ್ಲಿ ತೊಂಬತ್ತು ದಿನ ಆದಂಥ ಟೈಮಲ್ಲಿ ಬಿಗ್ ಬಾಸ್ ಏನು ಮಾಡುತ್ತೆ, ಟಿಕೆಟ್ ಫಿನಾಲೆ ಅನ್ನುವಂಥ ಒಂದು ಟಾಸ್ಕನ್ನು ಕೊಟ್ಟತ್ತೆ. ಆ ಟಾಸ್ಕಲ್ಲಿ ಹೇಗಂದರೆ, ಎಷ್ಟು ಜನ ಎಷ್ಟು ಹೊತ್ತು ಕಾರಲ್ಲಿ ಜಾಸ್ತಿ ಹೊತ್ತು ಯಾರು ಉಳ್ಕೊತಾರೋ ಅವರು ಉಳಿತಾರೆ, ಇದು ಟಿಕೆಟ್ ಫಿನಾಲಿಗೆ ಹೋಗ್ತಾರೆ ಅಂತ ಹೇಳ್ಕೊಂಡು ಒಂದು ಟಾಸ್ಕನ್ನು ಕೊಟ್ಟಿರ್ತಾರೆ ಬಿಗ್ ಬಾಸು. ಅಂದರೆ ತಮಿಳು ಬಿಗ್ ಬಾಸ್ನಲ್ಲಿ ಕೊಟ್ಟಂಥ ಟೈಮ್ನಲ್ಲಿ ಏನಾಗುತ್ತೆ ಅಂದರೆ, ಬಿಗ್ ಬಾಸ್ನಲ್ಲಿ ಆಟ ಆಟ ಆಡ್ತಕ್ಕಂತಹ ಈ ಕಮರುದ್ದೀನ್ ಮತ್ತು ಪಾರು ಏನು ಮಾಡ್ತಾರೆ ಅಂದರೆ, ಇವರಿಬ್ಬರು ತಮ್ಮ ಸಹಸ್ಪರ್ಧಿ ಇದ್ದಂತಹ ಮತ್ತೊಬ್ಬರನ್ನ ಕಾರಿಂದ ಹೊರ ನೂಕ್ತಾರೆ. ಮತ್ತು ಅಷ್ಟೇ ಅಲ್ಲದೆ ಆಕೆ ಹೊರ ನೂಕಿದ ತಕ್ಷಣ ಆಕೆ ಅವರಿಗೆ ತುಂಬ ಬೇಜಾರಾದಂಥ ಟೈಮಲ್ಲಿ ನನ್ನನ್ನು ಹೊರಗೆ ಕಳಿಸಿ ಬಿಗ್ ಬಾಸ್, ನನ್ನ ಇಲ್ಲಿ ಇರೋದಕ್ಕೆ ಇಷ್ಟಪಡಲ್ಲ, ನನ್ನನ್ನು ಸುಮ್ಮನೆ ಇವರು ಬದುಕು ಉಳ್ಕೊಳ್ಳೋದಕ್ಕಾಗಿ ನನ್ನನ್ನು ಹೊರಗೆ ತೆಗೆದು ಹಣಿದಿದ್ದಾರೆ ಅಂತ ಹೇಳ್ಕೊಂಡು ನನಗೆ ಮನಸ್ಸಿಗೆ ನೋವಾಗಿದೆ ಅಂತ ಹೇಳ್ಕೊಂಡು ಅವರು ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ರೀತಿ ಹತ್ತಂಥ ಟೈಮಲ್ಲಿ ತಮಿಳುನಾಡಿನಲ್ಲಿ ಏನಾಗ್ಬಿಡುತ್ತೆ ಅಂದರೆ, ಎಲ್ಲರೂ ಕೂಡ ಇವರ ಪರವಾಗಿ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಒಬ್ಬ ಸ್ಪರ್ಧಿ ಕರೆಕ್ಟಾಗಿ ಆಟ ಆಡ್ತಿದ್ರು ಕೂಡ ಅವರನ್ನು ಈ ರೀತಿ ನಡ್ಸ್ಕೊಳ್ಳೋದು ತಪ್ಪು ಅಂತ ಹೇಳ್ಕೊಂಡು ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದೇ ಕಾರಣಕ್ಕೆ ಬಿಗ್ ಬಾಸ್ ಅಲ್ಲಿ ಇವರಿಬ್ಬರನ್ನ ರೆಡ್ ಕಾರ್ಡ್ ಕೊಟ್ಟು ಅವರನ್ನ ಹೊರಗೆ ಹಾಕ್ತಾರೆ.
ಈ ರೆಡ್ ಕಾರ್ಡ್ನಿಂದ ಏನೆಲ್ಲ ಆಗುತ್ತೆ ಅನ್ನೋದನ್ನು ಹೇಳ್ಬಿಡ್ತೇನೆ ನೋಡಿ. ಈ ರೆಡ್ ಕಾರ್ಡ್ನಿಂದ ಇಷ್ಟು ದಿನ ಅವರು ಮನೆಯಲ್ಲಿ ಏನು ಆಟ ಆಡಿರ್ತಾರಲ್ಲ, ಅದಕ್ಕೆ ಯಾವುದೇ ರೀತಿಯಾದಂಥ ಹಣ ಬರ ಅಂದರೆ ಸ್ಪಾನ್ಸರ್ಶಿಪ್ ಆಗಲಿ ಅಥವಾ ಇವ್ರು ಆಡಿದ್ದಕ್ಕೆ ಆ, ಸಂಬಳ ಅಂತ ಏನು ಇರುತ್ತಲ್ಲ, ಅದು ಕೂಡ ಯಾವುದು ಕೂಡ ಇವರಿಗೆ ಏನೂ ಕೂಡ ಬರಲ್ಲ. ಅಷ್ಟೇ ಅಲ್ಲದೆ ಇವರು ಆಡಿದ್ದಕ್ಕೆ ಯಾವುದೇ ರೀತಿ ಮಾನ್ಯತೆಯನ್ನು ಕೂಡ ತಗೊಳಲ್ಲ. ಇನ್ನು ಮುಂದೆ ಬಿಗ್ ಬಾಸಲ್ಲಿ ಯಾವುದೇ ರೀತಿಯಾದ ಶೋ ಆಗಲಿ ಅಥವಾ ಯಾವುದೇ ರೀತಿಯಾದಂಥ ಒಂದು ಪಾರ್ಟಿ ರೀತಿ ಅರೇಂಜ್ ಮಾಡಿದರೂ ಕೂಡ ಅವರಲ್ಲಿಗೆ ಬರೋದಕ್ಕೆ ಸಾಧ್ಯ ಇಲ್ಲ. ಅಷ್ಟೇ ಅಲ್ಲದೆ ಬಿಗ್ ಬಾಸ್ನಿಂದ ಅವರಿಗೆ ಏನೂ ಕೂಡ ಸವಲತ್ತುಗಳು ಸಿಗೋದೇ ಇಲ್ಲ. ಹಾಗಾಗಿ ಇವರು ಬಿಗ್ ಬಾಸ್ನಿಂದ ಬಂದಿದ್ದಾರೆ ಮತ್ತು ಇನ್ನು ಮುಂದೆ ಬರೋದಕ್ಕೂ ಕೂಡ ಅವಕಾಶ ಇಲ್ಲ. ಯಾವುದೇ ರೀತಿಯ ಅವಕಾಶವನ್ನು ಈ ರೆಡ್ ಕಾರ್ಡ್ ದರ್ಶನದಿಂದ ತಗೊಳ್ತಿದ್ದಾರೆ. ಇದು ತಮಿಳಿನ ಬಿಗ್ ಬಾಸ್ನಲ್ಲಿ ಮೊದಲ ಬಾರಿಗೆ ಇದು. ಅಷ್ಟೇ ಅಲ್ಲದೆ ಇಡೀ ಆ, ಈ ಬಿಗ್ ಬಾಸ್ ಹಿಸ್ಟರಿಯಲ್ಲೇ ಮೊದಲ ಬಾರಿಗೆ ಆಗಿರೋದು ಅದು ತಮಿಳಿನ ಬಿಗ್ ಬಾಸ್ನಲ್ಲಿ. ನಿಮ್ಗೆ ಗೊತ್ತಿದೆ, ತಮಿಳು ಬಿಗ್ ಬಾಸ್ನಲ್ಲಿ ಒಂದಲ್ಲ ಒಂದು ಕಾಂಟ್ರವರ್ಸಿಗಳನ್ನು ಮಾಡ್ಕೊಳ್ತಾನೆ ಇರ್ತಾರೆ. ಆ, ಆ ರೀತಿಯಾಗಿ ತಮಿಳು ಬಿಗ್ ಬಾಸ್ ಸ್ವಲ್ಪ ಫೇಮಸ್ ಆಗಿದ್ದು. ಅಷ್ಟೇ ಅಲ್ಲದೆ ಹಿಂದಿ ಬಿಗ್ ಬಾಸ್ಗಿಂತ ಏನು ಅಷ್ಟೇನಲ್ಲ, ಹಿಂದಿ ಬಿಗ್ ಬಾಸ್ ಕೂಡ ಕಾಂಟ್ರವರ್ಸಿಗಳನ್ನು ಮಾಡ್ಕೊಳ್ತಾ ಇರುತ್ತೆ. ಕನ್ನಡ ಬಿಗ್ ಬಾಸ್ನಲ್ಲೂ ನಿಮ್ಗೆ ಗೊತ್ತಿದೆ, ಬಿಗ್ ಬಾಸ್ ಅಂದಮೇಲೆ ಕಾಂಟ್ರವರ್ಸಿ ಮಾಡ್ಕೊಂಡ್ರೆ ಮಾತ್ರ ಟ್ರೆಂಡಿಗೆ ಬರ್ತಾರೆ ಅನ್ನೋದು ಅವ್ರದ್ದೊಂದು ಉದ್ದೇಶ ಇರುತ್ತೆ. ಅದೇ ಕಾರಣಕ್ಕೆ ನಿಮ್ಗೆ ಗೊತ್ತಿದೆ, ಬಿಗ್ ಬಾಸ್ ಸ್ಟಾರ್ಟ್ ಆದ ತಕ್ಷಣ ಏನಾದ್ರು ಒಂದು ಕಾಂಟ್ರವರ್ಸಿ ಬಿಗ್ ಬಾಸಲ್ಲಿ ಹೋದಂಥವ್ರಿಗೆ ಕಾಂಟ್ರವರ್ಸಿನ ಅವರೇ ಹೊರಗಡೆಯಿಂದ ಕ್ರಿಯೇಟ್ ಮಾಡಿಬಿಡ್ತಾರೆ. ಈ ರೀತಿಯಾದಂಥ ಒಂದು ವಿಚಾರ ಆಗೇ ಆಗುತ್ತೆ. ಯಾ ಪ್ರತಿ ಬಾರಿ ಕೂಡ ಈ ರೀತಿ ಆಗೋದೆ ನಿಮಗೆ ಕೂಡ ಗೊತ್ತೇ. ನಿಮಗೆ ಈ ರೆಡ್ ಕಾರ್ಡಿಂದ ಏನೆಲ್ಲ ಅನ್ನಿಸ್ತು, ರೆಡ್ ಕಾರ್ಡ್ ಮಾಡಿದ್ದು ಸರಿನಾ ತಪ್ಪಾ ಅನ್ನೋದ್ರ ಬಗ್ಗೆ ಎಲ್ಲ ಕೆಳಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇದೇ ರೀತಿಯ ಮತ್ತೊಂದು ವೀಡಿಯೋ ಸಿಗ್ತೀನಿ. ನಮಸ್ಕಾರ.